ತಾಯಿ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವರ ಸ್ಟೇಟ್ಮೆಂಟ್
ಅವ್ರು ಸ್ಪಷ್ಟನೆ ಕೊಡಬೇಕಾಗಿದೆ ಏನಕ್ಕೆ ಹತ್ರ ಹೇಳಿದ್ದಾರೆ ಅಂತ. ಹಿಂದೆ ತಗೊಂಡ್ರೆ ಒಳ್ಳೇದು, ಯಾಕಂದ್ರೆ ಅದು ನಮ್ಮೆಲ್ಲ ಧಾರ್ಮಿಕ ಒಂದು ಅನುಸರಿಸೋರ್ಗೆ ಅದು ಒಂದು ಧಕ್ಕೆ ಆಗಿದೆ, ಆ ಧಕ್ಕೆ ಆಗಿರ್ತಕ್ಕಂಥ ಒಂದು ಸಂಗತಿ.
ಅಲ್ಲ, ಅವರ ಆಯ್ಕೆಯನ್ನ ತಾವು ಸ್ವಾಗತ ಮಾಡಿದ್ರಿ, ತಮ್ಮ ನಿಲುವಿಗೆ ಈಗಲೂ ಕೂಡ
ನಾವು ಆಯ್ಕೆಯನ್ನು ಸ್ವಾಗತ ಮಾಡಿದ್ದು ಏನಂದ್ರೆ, ಇದು ಸರ್ಕಾರ ಅವ್ರನ್ನ ಆಯ್ಕೆ ಮಾಡಿದ ನಂತರ ನಾವು ಸಹಜವಾಗಿ ಸ್ವಾಗತ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಹೇಳಿದ್ದು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವ್ರು ಏನು ಆ ಆ ಕನ್ನಡ ವೇದಿಕೆಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತು ಏನು ಬಹಿರಂಗ ಆಗುತ್ತೆ, ಆ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ನಾವು ಈ ಒಂದು ಏನು ಅನುಮಾನ ಇತ್ತು ನಮ್ಮಲ್ಲಿ ಅಥವಾ ಒಂದು ನಮ್ಗೆ ಹಿಂದೂ ಭಾವನೆಗೆ ಧಕ್ಕೆ ಕೊಡಿರುವಂತದ್ದು ಸಂದರ್ಭದಲ್ಲಿ ಅದ್ರ ಬಗ್ಗೆ ಅವರು ಸ್ಪಷ್ಟನೆಯನ್ನು ಕೊಡಬೇಕಾಗಿದೆ. ಮತ್ತು ಈ ಒಂದು ಧಾರ್ಮಿಕ ಆ, ಆಚರಣೆಯಲ್ಲಿ, ಈ ಒಂದು ಸಾಂಸ್ಕೃತಿಕ ಆಚರಣೆಯಲ್ಲಿ ಯಾವುದೇ ಹಿಂದೂ ಭಾವನೆಗೆ ಧಕ್ಕೆ ಕೊಡದೆ ಎಂದೇ ಅವರ ನಡೆ ಇರುತ್ತಾ ಅಂತ ನಾವು ಪ್ರಶ್ನೆ
ಅಲ್ಲ,
ಸರ್, ಈಗ
ಮಾಡಿರೋದು ಸಹಜವಾಗಿ
ಇವತ್ತುವರೆಗೂ ಸರ್ ಅವರು ಅಲ್ಲ
ಇನ್ನೊಂದು ಚರ್ಚೆ ಆರಂಭ
ಇರ್ತಕ್ಕಂಥ ಒಂದು ಪ್ರಶ್ನೆ.
ಇವತ್ತುವರೆಗೂ ಇವತ್ತುವರೆಗೂ ಅವರು ಆ ಸ್ಟೇಟ್ಮೆಂಟ್ಗೆ ಸರ್ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್. ಆದ್ರೆ ಈ ಆ ಪ್ರತಿ ಆ ಹೇಳಿಕೆಯಲ್ಲೇ ಸಾಕಷ್ಟು ಗೊಂದಲ ಆಗ್ತಾ ಇರುವಂತ ಸರ್. ಅವ್ರ ಹೇಳಿಕೆಯನ್ನು ವಾಪಸ್ ತಗೊಳ್ಳಿಲ್ಲ, ಅದೇನು ಅಂತ ಸರ್ ಈಗ?
ಅವ್ರು ಕೊಡ್ಬೇಕು, ಅವ್ರ ಸ್ಪಷ್ಟನೆಯನ್ನು ಕೊಡ್ಬೇಕಾಗಿದೆ. ಇದು ಧಾರ್ಮಿಕ ವಿಚಾರ ಮತ್ತೆ ಕನ್ನಡ ಭಾಷೆಯ ವಿಚಾರ. ಕನ್ನಡ ಭಾಷೆ ಇವತ್ತು ಕನ್ನಡ ನಾಡು ಏನು ಒಂದು ಕನ್ನಡ ಅಂಬೆ ಇದೆ, ಅದು ತಾಯಿ ಭುವನೇಶ್ವರಿ ಜೊತೆ ಹೊಂದಾಣಿಕೆ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಆ ನಿಟ್ಟಿನಲ್ಲಿ ಅವರು ಇದು ಭುವನೇಶ್ವರಿ ತಾಯಿ ಆ, ಈ ವೇದಿಕೆ ಮೇಲೆ ಇದೆ ಆ ಚಿತ್ರವನ್ನು ಅಥವಾ ಆ ಒಂದು ಭುವನೇಶ್ವರಿ ತಾಯಿಯ ಒಂದು ಆ, ಹೆಸರಿನಲ್ಲಿ ಈ ವೇದಿಕೆ ಒಂದು ಸೃಷ್ಟಿಯಾಗಿರ್ತಕ್ಕಂಥದ್ದು, ನಾನು ಎಲ್ಲಿ ನಿಲ್ಲೋದು ಅಂತ ಏನು ಪ್ರಶ್ನೆ ಮಾಡಿದ್ದಾರೆ, ಅದು ಅವ್ರಿಗೆ ಸ್ಪಷ್ಟನೆಯನ್ನು ಕೊಡ್ಬೇಕಾಗುತ್ತೆ.
ಸರ್, ಇನ್ನೊಂದು ಚರ್ಚೆ ಆರಂಭವಾಗಿರುವಂತದ್ದು, ಅವರ ಧರ್ಮದ ಪ್ರಕಾರ ಮೂರ್ತಿ ಆರಾಧನೆಯನ್ನ ಮಾಡೋದಿಲ್ಲ ಅವರು. ಚಾಮುಂಡೇಶ್ವರಿಯ ಮೂರ್ತಿಗೆ ಪುಷ್ಪಾರ್ಚನೆ ಹೇಗೆ ಮಾಡ್ತಾರೆ ಅನ್ನೋ ಒಂದು ಚರ್ಚೆ ಶುರುವಾಗಿದೆ ಈಗ.
ನೋಡಿ, ಇದು ನಮ್ಮ ಭಾರತೀಯ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಅದ್ರ ಬಗ್ಗೆ ಏನು ಒಂದ್ ರೀತಿಯ ಒಂದು ಆ, ಅನುಮಾನ ಇಲ್ಲ. ನಮ್ಮಲ್ಲಿ ಏನು ಆ ಥರ ಏನು ಆ, ಯಾವುದೇ ರೀತಿಯ ಒಂದು ಡೌಟೇ ಇಲ್ಲ. ನಾವು ಎಲ್ಲಕ್ಕೂ ಕೂಡ ಸ್ವಾಗತ ಮಾಡ್ತೀವಿ.
ಅಲ್ಲ, ಇಸ್ಲಾಂ ಧರ್ಮದ ಪ್ರಕಾರ, ಕುರಾನ್ ಪ್ರಕಾರ ಮೂರ್ತಿ ಆರಾಧನೆ ಮಾಡಬಾರ್ದು, ಮಾಡುವಂತವ್ರು ಕಾಫಿರರು ಅಂತಂತೆ.
ಭಾರತೀಯ ಅದು ಅವ್ರ ಅವರ ಧರ್ಮದವ್ರದೇ ಅವ್ರಿಗೆ ಕೇಳಬೇಕಾಗಿರ್ತಕ್ಕಂಥ ವಿಚಾರ. ಅದು ಸಹಿನೋ ಇಲ್ವೋ ಅದು ನನ್ನ ಬಗ್ಗೆ ಏನು ಮಾಹಿತಿ ಇಲ್ಲ. ಈ ವೇದಿಕೆ ದಸರಾ ವೇದಿಕೆ ಒಂದು ಧಾರ್ಮಿಕ ವೇದಿಕೆ, ಒಂದು ಸಾಂಸ್ಕೃತಿಕ ವೇದಿಕೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಎಲ್ಲ ಏನು ನಮ್ಮ ಒಂದು ಧರ್ಮದ ಒಂದು ತತ್ವಗಳಿರ್ಬೋದು, ನಮ್ಮ ಭಾವನೆಗಳಿರೋದು, ಅದರ ಒಂದು ಭಾವನೆಯೊಂದಿಗೆ ಅವರು ಬರ್ತಾರ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗಿರುತ್ತೆ.
ಸ್ಪಷ್ಟನೆ ಕೊಟ್ಟು ಅವ್ರು ವೇದಿಕೆಗೆ ಬರಬೇಕು ಅಂತ, ಸ್ಪಷ್ಟನೆ ಕೊಟ್ಟು ದಸರಾ ಉದ್ಘಾಟನೆ ಬರಬೇಕು.
ಹೌದು ಹೌದು,
ಹಾ, ಅಕಸ್ಮಾತ್ ಅವ್ರು ನಾವು ಸ್ಪಷ್ಟನೆ ಇಲ್ಲ ಅನ್ನೋದಾದ್ರೆ ತಮ್ಮ ನಿಲುವೇನು?
ನಮ್ಮ ವಿರೋಧ ಇರುತ್ತೆ ಯಾವಾಗ್ಲೂ ಸಹ, ಅದಕ್ಕೇನಂತ ಅದ್ರ ಎರಡು ಮಾತಿಲ್ಲ.
ಹಾ.